ಸ್ಟ್ರೆಸ್ ಜಾಸ್ತಿ ಆದ್ರೆ ಹೊಟ್ಟೆ ಏನಾದ್ರೂ ಊದ್ಕೊಳ್ಳುತ್ತಾ? ಹೌದು, ಸ್ಟ್ರೆಸ್ ಜಾಸ್ತಿ ಆದ್ರೂ ಕೂಡ ನಿಮ್ಮ ಹೊಟ್ಟೆಲಿ ಊತನ ನೋಡ್ಬೋದು, ಗ್ಯಾಸ್ಟ್ರಿಕ್ನ ನೋಡ್ಬೋದು. ಯಾಕೆ ಅಂತ ಕೇಳಿದ್ರೆ ನಿಮ್ಮ ಮೈಂಡು ಜಾಸ್ತಿ ಸಮಯದವರೆಗೆ ಸ್ಟ್ರೆಸ್ಸಲ್ಲೇ ಇತ್ತು ಅಂತ ತಿಳ್ಕೊಳ್ಳಿ. ಆಗ ನಿಮ್ಮ ಮೆದುಳು ಎಚ್ ಪಿ ಆಕ್ಸೆಸ್ ಮೂಲಕ ಅಡ್ರಿನಲ್ ಗ್ಲ್ಯಾಂಡ್ಗೆ ಹೇಳತ್ತೆ ಕಾರ್ಟಿಸೋಲ್ ಹಾರ್ಮೋನ್ನ ಬಿಡುಗಡೆ ಮಾಡು ಅಂತ. ಏನಿದು ಅಂತ ಕೇಳಿದ್ರೆ ಇದೊಂದು ಸ್ಟ್ರೆಸ್ ಹಾರ್ಮೋನು. ಸ್ಟ್ರೆಸ್ ಹಾರ್ಮೋನು ನಿಮ್ಮ ದೇಹದಲ್ಲಿ ಜಾಸ್ತಿ ಹೊತ್ತು ಇದ್ದಾಗ ಏನಾಗುತ್ತೆ ಅಂತಂದ್ರೆ ನಿಮ್ಮ ಗಟ್ಟನ್ನ ತುಂಬಾ ಸ್ಲೋ ಮಾಡ್ಬಿಡತ್ತೆ. ನಿಮ್ಮ ಗಟ್ಟು ತುಂಬಾ ಸ್ಲೋ ಆಗಿ ಕೆಲಸ ಮಾಡಕ್ ಸ್ಟಾರ್ಟ್ ಮಾಡ್ತಾ ಇದ್ರೆ ನಿಮ್ಮ ಡೈಜೆಷನ್ ಮೇಲೆ, ಜೀರ್ಣಕ್ರಿಯೆ ಮೇಲೂ ಕೂಡ ಅದು ಎಫೆಕ್ಟ್ ಕೊಡುತ್ತೆ. ಅವಾಗೇನಾಗುತ್ತೆ, ನಿಮ್ಮ ಡೈಜೆಷನ್ ಕೂಡ ಸ್ಲೋ ಆಗೋಗ್ಬಿಡುತ್ತೆ. ಆಗ ನಿಮ್ಗೆ ಹೊಟ್ಟೆ ಊದ್ಕೊಳ್ಳುತ್ತೆ, ಹೊಟ್ಟೆ ಊದ್ಕೊಳ್ಳೋ ರೀತಿ ಫೀಲ್ ಆಗಿರುತ್ತೆ. ಸ್ಟ್ರೆಸ್ ಇಂದ ಹೇಗೆ ಬಚಾಯಿಸ್ಕೊಳ್ಳೋದು, ನಮ್ಮ ಗಟ್ ಹೆಲ್ತ್ ನ ಹೇಗೆ ಸರಿ ಮಾಡ್ಕೊಳ್ಳೋದು, ಡೈಜೆಷನ್ ನ ಹೇಗೆ ಸರಿ ಮಾಡ್ಕೊಳ್ಳೋದು ಅಂದ್ರೆ ಫಸ್ಟ್ ನಾವು ಸ್ಟ್ರೆಸ್ ಮ್ಯಾನೇಜ್ ಮಾಡೋದನ್ನ ಕಲ್ತ್ಕೋಬೇಕು. ಇದನ್ನ ಹೇಗ್ ಮ್ಯಾನೇಜ್ ಮಾಡೋದು ಅಂತ ಕೇಳಿದ್ರೆ ಬ್ರೀತಿಂಗ್ ಎಕ್ಸಸೈಸು, ಯೋಗ, ಮೆಡಿಟೇಷನು, ಒಂಬೈನೂರ ಅರವತ್ಮೂರು ಮೆಗಾ ಹರ್ಟ್ಸ್ ಬರುತ್ತಲ್ಲ, ಯೂಟ್ಯೂಬಲ್ಲಿ ಸಿಗುತ್ತೆ. ಆ ಮ್ಯೂಸಿಕ್ಗಳನ್ನ ಪದೇ ಪದೇ ಕೇಳೋದ್ರಿಂದ ಇದೆಲ್ಲ ನಿಮ್ಗೆ ಕಷ್ಟ ಅಂತ ಅನ್ಸಿದ್ರೆ ಅಟ್ಲೀಸ್ಟ್ ದಿನಕ್ಕೆ ಮೂವತ್ತು ನಿಮಿಷ ವಾಕ್ ಮಾಡಿ, ಐದು ಸೆಕೆಂಡು ಉಸಿರನ್ನ ತಗೊಳ್ಳಿ, ಐದು ಸೆಕೆಂಡು ನೀವು ಹಾಗೆ ಹೋಲ್ಡ್ ಮಾಡಿಟ್ಕೊಳ್ಳಿ, ಅದಾದ್ಮೇಲೆ ಐದು ಸೆಕೆಂಡು ಉಸಿರನ್ನ ಬಿಡಿ. ಈ ರೀತಿ ಕಂಟಿನ್ಯೂಸ್ ಆಗಿ ಒಂದು ಹತ್ತು ನಿಮಿಷ ನೀವು ಮಾಡಿದ್ರು ನಿಮ್ಮ ಸ್ಟ್ರೆಸ್ ಎಷ್ಟೋ ಕಡಿಮೆ ಆಗೋಗ್ಬಿಡುತ್ತೆ. ಅದ್ರ ಜೊತೆಗೆ ಜಂಕ್ ಫುಡ್ನ ಅವಾಯ್ಡ್ ಮಾಡಿ, ಹೆಲ್ತಿ ಫುಡ್ಗಳನ್ನ ತಿನ್ನಿ, ತರಕಾರಿ, ಸೊಪ್ಪು, ಹಣ್ಣನ್ನ ಅತಿ ಹೆಚ್ಚಾಗಿ ಬಳಸಿ. ಗೊತ್ತಿಲ್ಲದೆ ಇರೋ ಸ್ನೇಹಿತರಿಗೆಲ್ಲರಿಗೂ ಶೇರ್ ಮಾಡಿ, ಸೇವ್ ಮಾಡ್ಕೊಳ್ಳಿ. ತಪ್ಪದೆ ನಮ್ಮ ಪೇಜನ್ನು ಕೂಡ ಫಾಲೋ ಮಾಡಿ. ಧನ್ಯವಾದಗಳು.